ಸೋಮನಾಥ್ ಶಿವಾಚಾರ್ಯ ಮಹಾಸ್ವಾಮೀಜಿಯವರಿಗೂ, ಮತ್ತೋರ್ವ ಪೂಜ್ಯರಾಗಿರ್ತಕ್ಕಂಥ ನಮ್ಮ ಸಿದ್ದರಾಮೇಶ್ವರ ಮಹಾಶರಣರಿಗೂ, ನಮ್ಮವರು ಆಗಿರ್ತಕ್ಕಂಥ ನಮ್ಮ ಜಂಗಮರಳ್ಳಿ ತಾತನವರು, ಎಲ್ಲ ಪೂಜ್ಯರಿಗೂ ಶರಣಗಳನ್ನು ಸಲ್ಲಿಸ್ತಾ ಈ ಸಮಾರಂಭದ ಘನ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಹಿರಿಯರಾದ ನಮ್ಮ ಕಲ್ಯಾಣಪ್ಪ ಹಿರೇಗೌಡರವರೇ, ಕಾರ್ಯಕ್ರಮದ ಗೌರವ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ವೀರಭದ್ರಪ್ಪ ಗಸ್ತಿಯವರೇ, ಇಂಥ ಒಂದು ಸಮಾರಂಭವನ್ನು ಜ್ಯೋತಿ ಬೆಳಗಿಸಿ ಉದ್ಘಾಟನೆ ಮಾಡಲಿಕ್ಕೋಸ್ಕರವಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಸಮಾಜದ ಗಣ್ಯ ವ್ಯಕ್ತಿಗಳು, ಮಾಜಿ ಸಂಸದರು, ಸಮಾಜದ ಕಾರ್ಯಕ್ಕೆ ಯಾವತ್ತೂ ಕೊಡುಗೆ ದಾನಿಗಳಾಗಿ ಈ ಭಾಗದಲ್ಲಿ ಸಮಾಜವನ್ನು ಕಟ್ತಾ ಬಂದಿರತಕ್ಕಂಥ ಹಿರಿಯರಾದಂಥ ನಮ್ಮ ಕರಡಿ ಸಂಗಣ್ಣವರೇ, ದೂರದ ಹುಬ್ಬಳ್ಳಿಯಿಂದ ಸಿನ್ನೂರುವರೆಗೂ ಎಷ್ಟೇ ತಮ್ಮ ಕಾರ್ಯಕ್ರಮದ ಒತ್ತಡ ಇದ್ದಾಗ್ಯೂ ಸಹ ಇವತ್ತು ರಾಜ್ಯಾದ್ಯಂತ ಸಮಾಜದ ಸಂಘಟನೆಗೆ ತುಂಬ ಪ್ರಾಮಾಣಿಕವಾಗಿ ಸ್ಪಂದನೆ ಮಾಡುವಂಥ ಕೆಲವೇ ಕೆಲವು ಯುವ ನಾಯಕರಲ್ಲಿ ನಮ್ಮ ಕರ್ನಾಟಕ ಸರ್ಕಾರದ ವಿರೋಧ ಪಕ್ಷದ ಉಪನಾಯಕರು, ಹುಬ್ಬಳ್ಳಿ ಧಾರವಾಡದ ಶಾಸಕರಾಗಿರ್ತಕ್ಕಂಥ ಅರವಿಂದ್ ಬೆಲ್ಲದವರು ಒಬ್ಬರು ಅಂತೇಳಿ ತಪ್ಪಾಗಲಿಕ್ಕಿಲ್ಲ. ಅಂತ ಅರವಿಂದ್ ಬೆಲ್ಲದವರು ಅಲ್ಲಿಂದ ಇಲ್ಲಿವರು ಆಗಮಿಸಿ ಎಲ್ಲರನ್ನು ಸಂತೋಷ ವ್ಯಕ್ತಪಡಿಸಿದ್ದಾರೆ. ಮತ್ತೋರ್ವ ನಮ್ಮ ಸಮಾಜದ ಮತ್ತೋರ್ವ ಈ ಭಾಗದ ಶಾಸಕರಾಗಿರ್ತಕ್ಕಂಥ ಬಸವನಗೌಡರು ತುರಿವ್ಯಾಳವರು, ಪಕ್ಕದ ಮಸ್ಕಿ ಶಾಸಕರು, ಯಾವತ್ತೂ ಸಮಾಜದ ಬಗ್ಗೆ ಕಾಳಜಿ, ನಮ್ಮ ಸಮಾಜದ ಬಗ್ಗೆ ಯಾವತ್ತೂ ಸಹಕಾರವನ್ನು ಕೊಡ್ತಾ ಬಂದಿದ್ದಾರೆ. ಅವರಿಗೂ ಸಹ ಶರಣಗಳನ್ನು ಸಲ್ಲಿಸ್ತಾ, ಮತ್ತೋರ್ವ ನಮ್ಮ ಕಲ್ಯಾಣ ಕರ್ನಾಟಕದ ಈ ಭಾಗದ ಯುವ ನಾಯಕರಾಗಿರ್ತಕ್ಕಂಥ ನಮ್ಮ ಸಮಾಜದ ಮಾಜಿ ಶಾಸಕರಾದ ಶರಣಪ್ಪನವರ ಸುಪುತ್ರರಾಗಿರ್ತಕ್ಕಂಥ ವೈದ್ಯರಾದ ಕೆ ಬಸವರಾಜ್ ಅವರೇ, ನಮ್ಮ ಮುರುಗೇಶ್ ನಿರಾಣಿ ಅವರ ಪರವಾಗಿ ಆಗಮಿಸಿರ್ತಕ್ಕಂಥ ಉದ್ಯಮಿಗಳಾಗಿರ್ತಕ್ಕಂಥ ನಮ್ಮ ಲಕ್ಷ್ಮಣ್ ನಿರಾಣಿ ಅವರೇ, ಸಮಾಜದ ನೂತನ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಸೋಮನಗೌಡ ಪಾಟೀಲ್ರವರೇ, ಇಂಥ ಒಂದು ಪಂಚಮಸಾಲಿ ಸಮಾಜ ಈ ಭಾಗದಲ್ಲಿ ಬೆಳೆಯುವಂಥ ಹಿನ್ನೆಲೆ ಒಳಗೆ ಈ ಭಾಗದ ಬೇರೆ ಬೇರೆ ಸಮುದಾಯದ ರಾಜಕಾರಣಿಗಳು ಹೆಚ್ಚಿನ ರೀತಿಯಲ್ಲಿ ಸ್ಪಂದನೆ ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಸಂಗೊಳ್ಳಿ ರಾಯಣ್ಣನ ಪರಂಪರೆ ಬಂದಿರತಕ್ಕಂಥ ಹಾಲುಮತ ಸಮಾಜದ ಬೆಳವಣಿಗೆ ಮತ್ತು ಪಂಚಮಸಾಲಿ ಸಮಾಜದ ಬೆಳವಣಿಗೆಗೆ ಯಾವತ್ತೂ ಶುಭ ಹಾರೈಕೆ ಕೊಡ್ತಿರ್ತಕ್ಕಂಥ ಮಾಜಿ ಸಂಸದರಾಗಿರ್ತಕ್ಕಂಥ ನಮ್ಮ ಕೆ ವಿರೂಪಾಕ್ಷಪ್ಪನವರು, ಅವರೊಂದಿಗೆ ಈ ಭಾಗದ ಮಾಜಿ ಶಾಸಕರಾಗಿರ್ತಕ್ಕಂಥ ನಮ್ಮ ಕೆ ಕರಿಯಪ್ಪನವರು, ಈ ಭಾಗದ ಮತ್ತೋರ್ವ ಈಗ ತಾನೇ ಮಾತನಾಡಿ ನಿರ್ಗಮಿಸಿರ್ತಕ್ಕಂಥ ನಮ್ಮ ವೆಂಕಟರಾವ್ ನಾಡಗೌಡ್ರವರು, ಇನ್ನು ಅವರ ಅನೇಕ ರಾಜಶೇಖರಗೌಡ ಪಾಟೀಲರು ಅನೇಕರು ಬಂದ್ದಾರೆ. ಎಲ್ಲ ಸಮುದಾಯಗಳು ಈ ಸಮಾಜದ ಬಗ್ಗೆ ಪ್ರೀತಿ ಇಟ್ಕೊಂಡಿದ್ದಾರೆ. ನಮ್ಮ ಸಮಾಜ ಸಹ ಸಿನ್ನೂರು ತಾಲೂಕಲ್ಲಿ ಎಲ್ಲ ಸಮಾಜದ ಬೆಳವಣಿಗೆಗೂ ಸಹ ಈ ಸಮಾಜ ದೊಡ್ಡ ಬೆನ್ನೆಲುಬಾಗಿದ್ದನ್ನು ಸಹ ಮರಲಿಕ್ಕೆ ಸಾಧ್ಯವಿಲ್ಲ ಅಂತ ಎಲ್ಲ ನಾಯಕರುಗಳಿಗೂ, ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಬೇರೆ ಬೇರೆ ತಾಲೂಕಿಂದ, ಪಕ್ಕದ ನಮ್ಮ ಕೊಪ್ಪಳ ಜಿಲ್ಲೆಯ ಎಲ್ಲ ತಾಲೂಕಿನ ಕಾರಟಗಿ, ಗಂಗಾವತಿ, ಯಲಬುರ್ಗದಿಂದ ಗಂಗ ಮತ್ತು ಕನಕಗಿರಿ ಭಾಗದಿಂದ, ಕುಷ್ಟಿ ಭಾಗದಿಂದ ಬಂದಿರತಕ್ಕಂಥ, ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕು, ಮಸ್ಕಿ, ಮುದುಗಲ್ಲು ಎಲ್ಲ ಭಾಗದಿಂದ ಬಂದಿರತಕ್ಕ ಸಮಾಜ ಬಂಧುಗಳಿಗೂ, ಉರಿ ಬಿಸಿನಲ್ಲಿ ಪೂರ್ಣ ಕೊಂಬದ ಸ್ವಾಗತ ಮಾಡತಕ್ಕಂಥ ಎಲ್ಲ ತಾಯಂದ್ರಿಗೂ, ಈ ಸಮಾರಂಭದ ಸಂಘಟಕರಾಗಿರ್ತಕ್ಕಂಥ ಎಲ್ಲ ನಮ್ಮ ಯುವ ನಾಯಕರು ಬಂದಾರೆ ಇಲ್ಲೆಲ್ಲ ಪೂರ್ತಿ. ಹಾಗಾಗಿ ಒಬ್ಬರು ಹೆಸರು ಹೇಳೋಕ್ಕೋಗಲ್ಲ, ಬಂದಿರತಕ್ಕಂಥ ಎಲ್ಲ ನಮ್ಮ ಸಮಾಜದ ಬೆಳೆಯುವಂಥ ಯುವ ನಾಯಕರುಗಳಿಗೂ, ಭಾಗವಹಿಸಿರ್ತಕ್ಕಂಥ ಎಲ್ಲ ಸಮಾಜದ ಬಂಧುಗಳು, ಪತ್ರಕರ್ತರಿಗೂ ಶರಣು ಶರಣಾರ್ಥಿಗಳು. ಭಾಳಷ್ಟು ಸಂತೋಷಕರ ಸಂಗತಿ ಅಂದರೆ, ಇದುವರೆಗೂ ಕಿತ್ತೂರಾಣಿ ಚೆನ್ನಮ್ಮನ ಮೂರ್ತಿ ಅಂತಂದರೆ ಒಂದು ಕಾಲದಲ್ಲಿ ಅದು ಕಿತ್ತೂರಿಗೆ ಮಾತ್ರ ಸೀಮಿತವಾಗಿತ್ತು. ಇನ್ನೂ ಭಾಳಪ್ಪ ಅಂದರೆ ನಮ್ಮ ಅರವಿಂದ್ ಬೆಲ್ಲದವ್ರ ಮತಕ್ಷೇತ್ರ ಹುಬ್ಬಳ್ಳಿ ಚೆನ್ನಮ್ಮ ಸರ್ಕಲ್ ಮಾತ್ರ ಸೀಮಿತವಾಗಿತ್ತು. ಯಾವಾಗ ಯಲಬುರ್ಗದಲ್ಲಿ ನಮ್ಮ ಎಲ್ಲ ಹಿರಿಯರು ಕೂಡಿ ಈ ಸಮಾಜವನ್ನು ಸಂಘಟನೆ ಮಾಡುವಂಥ ಪ್ರಯತ್ನ ಮಾಡಿದರು, ಅಲ್ಲಿವರೆಗೂ ಪಂಚಮಸಾಲಿಗಳು ನಾವು ಬರೀ ಲಿಂಗಾಯತರು ಅನ್ಕೊಂತನೇ ಹೋಗಿದ್ವಿ. ನಮಗೆ ಯಾವುದೇ ರೀತಿ ಇರ್ತಕ್ಕಂಥ ಲಾಂಛನ ಇರಲಿಲ್ಲ. ನಮ್ಮ ಲಿಂಗಾಯತ ರೆಡ್ಡಿ ಸಮುದಾಯದವರು ಮಹಾಶರಣೆ ಹೇಮರೆಡ್ಡಿ ಮಲ್ಲಮ್ಮನ ಮೂಲಕವಾಗಿ ಸಂಘಟನೆ ಆದರು. ನಮ್ಮ ಸಮುದಾಯದ ಸಾಧು ಲಿಂಗಾಯತರು ವಿಶ್ವಬಂಧು ಮರಳಸಿದ್ದನ ಹೆಸರಲ್ಲಿ ಸಂಘಟನೆ ಆದರು. ನಮ್ಮ ಲಿಂಗಾಯತ ಸಮುದಾಯ ಅನೇಕ ಉಪಪಂಗಡಗಳು, ನೇಕಾರ ಸಮುದಾಯದವರು ಶಂಕರ ದಾಸಿಮನ ಹೆಸರಲ್ಲಿ ಸಂಘಟನೆ ಆದರು. ಬೇರೆ ಬೇರೆ ಲಿಂಗಾಯತ ಉಪಪಂಗಡಗಳು ತಮ್ಮ ತಮ್ಮ ಉದಾಹರಣೆ ನಮ್ಮ ಲಿಂಗಾಯತ ಗಾಣಿಗ ಸಮುದಾಯದವರು ಶಿವಶಕ್ತಿ ಗಾಣೇಶ್ವರನ ಹೆಸರಲ್ಲಿ ಸಂಘಟನೆ ಆದರು. ಈ ಅಸಂಘಟಿತವಾಗಿರ್ತಕ್ಕಂಥ ಪಂಚಮಸಾಲಿಗಳನ್ನು ಹೆಂಗೆ ಸಂಘಟನೆ ಮಾಡಬೇಕು ಅಂತ ವಿಚಾರ ಮಾಡಿದಾಗ, ಯಾಕೆ ನಮ್ಮ ಸಮಾಜ ಅಪ್ ಟು ಚಾಮರಾಜನಗರದಿಂದ ಬೀದರ್ನವರೆಗೂ ನೂರಾರು ಮಠಗಳಿಗೆ ಸಾವಿರಾರು ಮಠ ಪರಂಪರೆಗಳನ್ನ ಆಚರಣೆ ಮಾಡ್ಕೊಂಡು ಬಂದಿರತಕ್ಕಂಥ ಸಮಾಜ. ಅದರಲ್ಲಿ ಮೂಲಕ ಸಂಘಟನೆ ಆಗ್ಬೇಕು ಅಂದಾಗ ಎಲ್ಲ ಸಮುದಾಯಗಳು ದೇವರ ಹೆಸರಲ್ಲಿ ದಾರ್ಶನಿಕರಲ್ಲಿ ಸಂಘಟನೆ ಆದರೆ, ನಮ್ಮ ಸಮಾಜ ಈ ಭಾರತ ಮಾತಕ್ಕೆ ಸ್ವತಂತ್ರವನ್ನು ಮೊದಲ ಬಾರಿಗೆ ತಂದುಕೊಟ್ಟಂಥ ಚೆನ್ನಮ್ಮನ ಹೆಸರಲ್ಲಿ ಸಂಘಟನೆ ಆಗ್ಬೇಕು ಅಂತೇಳಿ ನಮ್ಮ ಹಿರಿಯರೆಲ್ಲರೂ ಕೂಡಿ ಚೆನ್ನಮ್ಮನನ್ನು ಲಾಂಛನಾಗಿ ಇಟ್ಕೊಂಡು ಇವತ್ತು ಸಂಘಟನೆ ಆಗಿರ್ತಕ್ಕಂಥ ಈ ನಾಡಿನ ಮೊದಲ ಸಮಾಜ ಅದು ಪಂಚಮಸಾಲಿ ಸಮಾಜ ಅಂತೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಕಾರಣ, ಚೆನ್ನಮ್ಮ ಈ ಸಮುದಾಯದಲ್ಲಿ ಜನಿಸಿರ್ಬೋದು, ಆದರೆ ಆ ತಾಯಿ ಭಾರತದ ರಾಷ್ಟ್ರ ಸಂಪತ್ತು. ರಾಯಣ್ಣ ಆಲುಮತದಲ್ಲಿ ಸಂಜನಿಸಿರ್ಬೋದು, ಆದರೆ ರಾಯಣ್ಣ ಈ ರಾಷ್ಟ್ರದ ಸಂಪತ್ತು. ಹಾಗಾಗಿ ಅವರೆಲ್ಲರೂ ನಮ್ಮವರೆನ್ನುವಂಥ ಅಭಿಮಾನದಿಂದ ಇವತ್ತು ಅಸಂಘಟಿತವಾಗಿರ್ತಕ್ಕಂಥ ಪಂಚಮಸಾಲಿ ಸಮಾಜ ಎಲ್ಲ ಹಿರಿಯರ ತ್ಯಾಗ ಬಲಿದಾನದ ಪರಿಣಾಮ ಇವತ್ತು ಸಂಘಟನೆ ಆಗಿದೆ. ಇಂಥ ಒಂದು ಸಮುದಾಯ ಯಾವತ್ತು ಸಂಘಟನೆ ಆಯಿತು, ಇವತ್ತು ಕಿತ್ತೂರಿಗೆ ಸೀಮಿತವಾಗಿರ್ತಕ್ಕಂಥ ಚೆನ್ನಮ್ಮನ ವೃತ್ತ, ಬೆಳಗಾವಿ ಸೀಮಿತವಾಗಿರ್ತಕ್ಕಂಥ ಚೆನ್ನಮ್ಮನ ವೃತ್ತ ಇವತ್ತು ಎಷ್ಟು ಸಂತೋಷಪ್ಪ ಅಂದರೆ, ಕರ್ನಾಟಕದ ಉದ್ದಗಲಕ್ಕೂ ಯಾವ ತಾಲೂಕಿಗೆ ಹೋದ್ರೆ ಇವತ್ತು ಕಂಚಿನ ಮೂರ್ತಿ ನಮ್ಮ ಕೈಲಿ ಮಾಡೋಕ್ಕಾಗದ್ರ ಪೂರಾಗಿಲ್ಲ, ಚೆನ್ನಮ್ಮನ ಸರ್ಕಲ್ ಮಾಡಿ ಪಂಚಮಸಾಲ ಅಸ್ತಿತ್ವವನ್ನು ಇವತ್ತು ತೋರಿಸುವ ಕೆಲಸವನ್ನು ಇಡೀ ರಾಜ್ಯಾದ್ಯಂತ ನಮ್ಮ ಸಮಾಜ ಮಾಡ್ತಿರ್ತಕ್ಕಂಥದ್ದು ಹೆಮ್ಮೆಯ ಸಂಗತಿ. ನಾನು ನಿನ್ನೆ ದಿವಸ ಮೈಸೂರಿಗೆ ಹೋಗಿದ್ದೆ. ಪಂಚಮಸಾಲಿ ವಕೀಲರ ಸಂಘಟನೆಗೋಸ್ಕರ ಮೈಸೂರಿಗೆ ಹೋದಾಗ ಮಂಡ್ಯದಲ್ಲಿರ್ತಕ್ಕಂಥ ನಮ್ಮ ಸಮಾಜದ ಬಂದು ಅಲ್ಲಿ ಪಂಚಮಸಾಲಿಗಳನ್ನು ಗೌಡಲಿಂಗಾಯತ ಅಂತ ಕರೀತಾರೆ. ನನ್ನ ಸ್ವಾಗತ ಮಾಡಿದರು. ಮಾಡಿ ಒಂದು ಮಾತು, ಸ್ವಾಮೀಜಿ, ಚೆನ್ನಮ್ಮ ಬರೀ ಉತ್ತರ ಕನ್ನಡ ಸೀಮಿತ ಆಗಬಾರ್ದು, ನಮ್ಮ ಮಂಡ್ಯದಲ್ಲಿಯೂ ಚೆನ್ನಮ್ಮನ ಸರ್ಕಲ್ ಮಾಡ್ತೀವಿ ಅಂತೇಳಿ ಅವರೆಲ್ಲ ಯುವಕರು ಕೂಡಿ ಈಗಾಗಲೇ ಚೆನ್ನಮ್ಮನ ಹೆಸರಲ್ಲಿ ಉದ್ಯಾನವನವನ್ನು ಸ್ಥಾಪನೆ ಮಾಡಿ ನಾಳೆ ಅಕ್ಟೋಬರ್ ತಾರೀಕು ಚೆನ್ನಮ್ಮನ ಜಯಂತಿ ಬಂದಾಗ ನಿಮ್ಮನ್ನು ಕರೆದು ಚೆನ್ನಮ್ಮನ ಮೂರ್ತಿ ಮಾಡ್ತೀವಿ ಸ್ವಾಮೀಜಿನಷ್ಟು ಮಟ್ಟಿಗೆ ನಮ್ಮ ಚೆನ್ನಮ್ಮ ಇವತ್ತು ಮಂಡ್ಯಕ್ಕೆ ಹೋಗಿದ್ದಾರೆ. ಅದು ಅಭಿಮಾನ ಸಂಗತಿ. ಕಲ್ಯಾಣ ಕರ್ನಾಟಕದಲ್ಲಿ ಬಹುತೇಕ ಕಲ್ಯಾಣ ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಚೆನ್ನಮ್ಮನ ಕಂಚಿನ ಮೂರ್ತಿಯಾಗಿದ್ದು ನಮ್ಮ ಸಮಾಜದ ಉಗಮ ಸ್ಥಾನವಾಗಿರ್ತಕ್ಕಂಥ ಯಲಬುರ್ಗದಲ್ಲಿ ಅನ್ನೋದನ್ನು ಮೂರ್ತಿ ಚೆನ್ನಮ್ಮ ಮಾಡಿದ್ದು. ಅದಾದ ನಂತರದಲ್ಲಿ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ನಮ್ಮ ಕರಡಿ ಸಂಗಣ್ಣವರ ನೇತೃತ್ವದಲ್ಲಿ ಏನು ಪಕ್ಕದ ಓಜನಹಳ್ಳಿ ಗ್ರಾಮದಲ್ಲಿ ಕಳೆದ 2 ವರ್ಷಗಳ ಹಿಂದೆ ಅದ್ಭುತವಾಗಿರ್ತಕ್ಕಂಥ ಕಂಚಿನ ಮೂರ್ತಿಯನ್ನು ಮಾಡಿ ಇಡೀ ನಮ್ಮ ಕೊಪ್ಪಳ ತಾಲೂಕಿಗೆ ಒಂದು ಹೊಸ ಹಿರಿಮೆನ ತರುವಂಥ ಕೆಲಸವನ್ನು ಸಂಗಣ್ಣವರು ಮತ್ತು ನಮ್ಮ ಸಮಾಜ ಮುಖಂಡರು ಮಾಡಿದ್ದನ್ನು ಮರಲಿಕ್ಕೆ ಸಾಧ್ಯವಿಲ್ಲ. ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಬಹುತೇಕ ಲಿಂಗಸೂರು ತಾಲೂಕು, ಸಿನ್ನೂರು ತಾಲೂಕು, ಮಸ್ಕಿ, ಮುದ್ಗಲ್ ಭಾಗದಲ್ಲಿ ನಮ್ಮ ಸಮಾಜ ಹೇರಳವಾಗಿದೆ. ಪಕ್ಕದ ಈ ಭಾಗದಲ್ಲಿ ನಮ್ಮ ಸಮಾಜವನ್ನು 40 ವರ್ಷಗಳ ಹಿಂದೆಯೇ ನಮ್ಮ ಸಮಾಜದ ಅಂದಿನ ಹಿರಿಯರು ಕೂಡಿ ಅವು ಇನ್ನು ಈಗ ನಮ್ಮ ಸಮಾಜ ಸಂಘಟನೆ ಆಗೈತಿ, ಚೆನ್ನಮ್ಮನ ನಾಮಫಲಕ ಮಾಡೋದು ದೊಡ್ಡ ಮಾತಲ್ಲ. ಅವತ್ತೇ ಸಿನ್ನೂರು ತಾಲೂಕಿನ ಎಲ್ಲ ಹಿರಿಯರು ಕೂಡಿ ಸುಮಾರು 40 ವರ್ಷಗಳ ಹಿಂದೆ ಚೆನ್ನಮ್ಮನ ನಾಮಫಲಕ ಮಾಡಿ ಸಿನ್ನೂರಲ್ಲಿ ಚೆನ್ನಮ್ಮ ವೃತ್ತವನ್ನು ಮಾಡುವಂಥ ಕೆಲಸವನ್ನು ನಮ್ಮ ಹಿರಿಯರು ಅವತ್ತೇ. ರಾಯಚೂರು ಜಿಲ್ಲೆಯಲ್ಲಿ ಇದುವರೆಗೂ ಚೆನ್ನಮ್ಮನ ಮೂರ್ತಿ ಇರಲಿಲ್ಲ. ಭಾಳ ಒಂದು ಸಂತೋಷ ಸಂಗತಿ ಅಂದರೆ ಮೊದಲ ಬಾರಿಗೆ ಬಹುತೇಕ ರಾಣಿ ಚೆನ್ನಮ್ಮನ ಮೂರ್ತಿ ಒಂದು ಚಿಕ್ಕ ಗ್ರಾಮದಾಗಿರ್ತಕ್ಕಂಥ ನಮ್ಮ ಬುದನಿ ಗ್ರಾಮ ಅಂತ ಕಾಣಿಸುತ್ತೆ. ಬುದನಿ ಗ್ರಾಮದಲ್ಲಿ ಸಹ ಮೊನ್ನೆ ದಿವಸ ಭಾಳ ದೊಡ್ಡ ಪ್ರಮಾಣ ಚೆನ್ನಮ್ಮನ ಮೂರ್ತಿಯನ್ನು ಮಾಡಿದ್ರು. ಆದರೆ ಕಂಚಿನ ಮೂರ್ತಿಯನ್ನು ಮಾಡಲೇಬೇಕೆನ್ನುವಂಥ ಸಂಕಲ್ಪವನ್ನು ನಮ್ಮ ಅನೇಕ ತಾಲೂಕಿನ ಜನ ಮಾಡಿದ್ದಾಗ್ಯೂ ಸಹ ಮಾಡಲಿಕ್ಕೆ ಸಮಯ ಕೂಡಿ ಬಂದಿರಲಿಲ್ಲ. ಆದರೆ ಸಿನ್ನೂರು ತಾಲೂಕಿನ ಜನ, ಭತ್ತದ ಕಣದ ಜನ, ಅವ್ರ ಕೈ ತುಂಬ ದೇವರು ಹಣನೂ ಕೊಟ್ಟಿದ್ದಾನೆ, ಮನಸ್ಸಿನ ತುಂಬ ಹೃದಯ ಶ್ರೀಮಂತಿಗೆ ಕೊಟ್ಟಿದ್ದಾನೆ. ಹಾಗಾಗಿ ಯಾವ ತಾಲೂಕಿನವ್ರು ಮಾಡ್ತಾರೆ ಬಿಡ್ತಾರೆ ಗೊತ್ತಿಲ್ಲ, ನಮ್ಮ ತಾಲೂಕು ಮಾತನ್ನು ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಚೆನ್ನಮ್ಮ ವೃತ್ತಗಳಾಗಬೇಕಾಗಿದೆಯಪ್ಪ ಅಂದರೆ ಇನ್ನೂ 100 ವರ್ಷಗಳ ಆದ ಮೇಲೆ ನಮ್ಮ ಯುವ ಪೀಳಿಗೆಗೆ ನಮ್ಮ ಸಮಾಜ ಯಾರು, ನಮ್ಮ ಸಮಾಜ ಇತಿಹಾಸಕಾರ ಅಂತ ಪರಿಚಯ.